ಒಂದೂರಿನಲ್ಲಿ ಪ್ರಿಯಾ ಸೌಮ್ಯ ಅನ್ನುವ ಸೊಸೆಯಂದಿರು ಇದ್ರು. ಅವರಿಬ್ರು ಕೂಡ ಸರಿಯಾದ ಜಿಪುಣಿಗಳಾಗಿದ್ರು. ಒಂದಿನ ಅವ್ರ ಬಗ್ಗೆ ವಿಷಯ ಗೊತ್ತಿಲ್ಲದೆ ಒಂದ್ ಕಾಗೆ ತುಂಬಾನೇ ಹಸುವಾಗ್ತಿದೆ ಅನ್ನೋದ್ರಿಂದ ಅವ್ರ ಮನೆ ಗೋಡೆ ಮೇಲೆ ನಿಂತ್ಕೊಂಡು ಜೋರಾಗಿ ಕಿಚ್ಚಾಡ್ತಿತ್ತು. ಆವಾಗ ಹೂಗಿಡಗಳಿಗೆ ನೀರ್ ಹಾಕ್ತಾ ಇದ್ದ ಅವ್ರ ಅತ್ತೆಯಾದ ಶಾರದಮ್ಮ ಸೊಸೆಯಂದ್ರ ಕಿವಿಯಲ್ಲಿ ಬೀಳೋ ತರ ಈ ರೀತಿ ಕಿಚ್ಚಾಡಿದ್ರು. ಅಮ್ಮ ಸೊಸೆಯಂದ್ರ, ಕಾಗೆ ಕಿಚ್ಚಾಡ್ತಿರೋದು ಕಿವಿಯಲ್ಲಿ ಬೀಳ್ತಾ ಇದೆಯಾ ಇಲ್ವೋ? ಪಾಪ ತುಂಬಾ ಹಸ್ವಲ್ಲಿದೆ ಅಂತ ಕಾಣಿಸ್ತಿದೆ, ಅದಕ್ಕೆ ಇಷ್ಟು ಜೋರಾಗಿ ಕಿಚ್ಚಾಡ್ತಿದೆ. ಸ್ವಲ್ಪ ಅನ್ನ ಹಾಕಿ ಕುಡಿಯಕ್ಕೆ ನೀರಿಡಿ, ನಾನ್ ಹೇಳೋದು ಕಿವಿಯಲ್ಲಿ ಬೀಳ್ತಿದ್ಯಾ ಇಲ್ವೋ? ಹಾಗೆ ಶಾರದಮ್ಮ ಕಿಚ್ಚಾಡಿದಾಗ ಒಂದ್ ಬೆಡ್ರೂಮಿಂದ ಪ್ರಿಯಾ, ಇನ್ನೊಂದ್ ಬೆಡ್ರೂಮಿಂದ ಸೌಮ್ಯ ಇಬ್ರು ಎದ್ದು ಅಡಿಗೆ ಮನೆಗೆ ಹೋದ್ರು. ಕಾಗೆ ಅಂತೂ ಕಿಚ್ಚಾಡ್ತಾನೇ ಇತ್ತು. ಪ್ರಿಯಾ ಒಂದು ಚಿಕ್ಕ ರೊಟ್ಟಿ ತುಂಡನ್ನ ಆಮೇಲೆ ಸ್ವಲ್ಪ ನೀರನ್ನ ತಗೊಂಡ್ ಬಂದು ಆ ಗೋಡೆ ಮೇಲೆ ಇಟ್ಲು. ರೊಟ್ಟಿ ತಿಂದು ಸಂತೋಷವಾಗಿರು ಕಾಗೆ, ಸ್ವಲ್ಪ ಸ್ವಲ್ಪ ತಿಂದು ಆರೋಗ್ಯನ ಯಾವಾಗ್ಲೂ ಚೆನ್ನಾಗಿ ನೋಡ್ಕೊ. ಹೇಗೂ ಈ ರೊಟ್ಟಿ ನಿನಗೆ ಒಂದು ಹತ್ತು ದಿನಕ್ಕಾದ್ರೂ ಬರುತ್ತೆ ಅಲ್ವಾ? ಹಾಗಂತ ಅವಳು ಕಾಗೆ ಹತ್ರ ಹೇಳಿದ್ಲು. ಆವಾಗ ಕಾಗೆ ಆ ನೀರ್ ಗ್ಲಾಸನ್ನ ನೋಡಿತು. ಇಲ್ ನೋಡ್ ಕಾಗೆ, ಮೊದ್ಲು ಆ ರೊಟ್ಟಿನ ತಿನ್ನು, ಆಮೇಲೆ ನೀರ್ ಕೊಡ್ತೀನಿ, ಆವಾಗ ಕುಡಿ, ಇಲ್ಲಾಂದ್ರೆ ಇಲ್ಲ ಹಾಗಂತ ಹೇಳಿದ್ಲು ಪ್ರಿಯಾ. ಕಾಗೆ ಆ ರೊಟ್ಟಿನ ನೋಡಿ, ಅಯ್ಯೋ ಹಾಳಾಗೋದವಳೆ, ಕೊಟ್ಟಿರೋದು ಇಷ್ಟ್ ಚಿಕ್ಕ ರೊಟ್ಟಿ, ಅದನ್ನ ತಿಂದು ಹಸುನ ತೀರಿಸ್ಕೊಳ್ಬೇಕಂತೆ, ಅದೂನು ಹತ್ತು ದಿನಕ್ಕೆ ಆ ರೊಟ್ಟಿನ ಇಟ್ಕೊಳ್ಬೇಕಂತೆ. ಇವಾಗ ತಿಂದ್ರೇನೆ ಇವಾಗಿರೋ ಹಸುವಿನೇ ತೀರಕ್ಕಾಗಲ್ಲ. ಹಾ ಸರಿ, ಕುಡಿಯಕ್ಕೆ ಆ ನೀರಾದ್ರೂ ಕೊಡಮ್ಮ, ಅದನ್ನ ಕುಡ್ಕೊಂಡು ದಾಹನಾದ್ರೂ ತೀರಿಸ್ಕೊತೀನಿ. ಅದು ಕೊಡಕ್ಕೂ ಕೂಡ ಎಷ್ಟ್ ಕಷ್ಟಪಡ್ತಿದ್ಯಾ ಏನೋ. ಹಾಗೆ ಕಾಗೆ ಅವಳನ್ನ ಬೈಕೊಳ್ತಾ ಇದ್ದಾಗ ಸೌಮ್ಯ ಒಂದು ಚಿಕನ್ ಪೀಸ್ ಹಾಗೂ ಗ್ಲಾಸಲ್ಲಿ ನೀರ್ನ ತಗೊಂಡ್ ಬಂದ್ಲು. ಅದನ್ನ ಅವಳು ಇನ್ನೊಂದ್ ಕಡೆ ಗೋಡೆಯಲ್ಲಿ ಇಟ್ಲು. ಓಯ್ ಕಾಗೆ, ಇಲ್ಲಿಗ್ ಬಾ, ತಗೋ ಚಿಕನ್ ಪೀಸು. ಆ ರೊಟ್ಟಿ ತಿಂದ್ರೆ ನಿನಗೆ ಸಾಕಾಗಲ್ಲ ಅಲ್ವಾ? ಈ ಚಿಕನ್ ಪೀಸ್ನ ತಿಂದು ಈ ಗ್ಲಾಸ್ ನೀರನ್ನ ಕುಡಿ, ಆವಾಗ ಈ ಹೊತ್ತಿಗೆ ಹಸುವು ತೀರುತ್ತೆ. ನಾಳೆ ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡ್ಕೊ ಹಾಗಂತ ಸೌಮ್ಯ ಕರೆದಾಗ ಕಾಗೆ ಆ ರೊಟ್ಟಿನ ಅಲ್ಲೇ ಬಿಟ್ಬಿಟ್ಟು ಚಿಕನ್ ಪೀಸ್ ಹತ್ರ ಬಂತು. ಚಿಕ್ಕದಾಗಿರೋ ಚಿಕನ್ ಪೀಸ್ನ ನೋಡಿತು. ಅಯ್ಯೋ ಕರ್ಮ, ಏನೀ ದಿನ ಹೀಗ್ ನಡೀತಾ ಇದೆ? ಆವಮ್ಮ ಒಂದ್ ತುಂಡು ರೊಟ್ಟಿನ ಕೊಟ್ಟು ತಿಂದ್ರೇನೆ ನೀರು ಅಂತಿದ್ದಾಳೆ, ಈವಮ್ಮ ಚಿಕ್ಕ ಚಿಕನ್ ಪೀಸನ್ನ ಕೊಟ್ಟು ಆಮೇಲೆ ನೀರ್ ಕುಡಿ ಅಂತಿದ್ದಾಳೆ. ಇನ್ಮುಂದೆ ಈ ಮನೆ ಕಡೆ ನಾನು ಬರ್ಲೇಬಾರ್ದು. ಈ ಮನೇಲಿರೋದು ಸೊಸೆಯಂದ್ರು ಅಲ್ಲ, ಇವರು ಸರಿಯಾದ ಜಿಪಣಿಗಳು. ಪಾಪ ಇವ್ರ ಜೊತೆ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರಲ್ವಾ ಆ ಅಮ್ಮ. ಆ ಅಮ್ಮನ ಮುಖ ನೋಡಿದ್ರೆ ಪಾಪ ಅನ್ನಿಸ್ತಿದೆ ಹಾಗಂತ ಅಂದ್ಕೊಂಡು ಕಾಗೆ ಜೋರಾಗಿ ಕಿಚ್ಚಾಡಿತು. ಆವಾಗ ತೋಟದಲ್ಲಿದ್ದ ಶಾರದಮ್ಮ, ಏನಿದು ಕಾಗೆ ಪುನಃ ಕಿಚ್ಚಾಡ್ತಾ ಇದೆ? ಸೊಸೆಂದ್ರು ಆ ಕಾಗೆಗೆ ತಿನ್ನಕ್ಕೆ ಏನು ಕೊಟ್ಟಿಲ್ವಾ ಹಾಗಂತ ಅಂದ್ಕೊಂಡು ಅಲ್ಲಿಗೆ ಬಂದ್ರು ಶಾರದಮ್ಮ. ಆವಾಗ ಗೋಡೆ ಮೇಲೆ ಇದ್ದ ಚಿಕನ್ ಪೀಸ್ ಹಾಗೂ ರೊಟ್ಟಿ ತುಂಡನ್ನ ನೋಡಿದ್ರು. ಸೊಸೇಂದ್ರ ಕೈಯಲ್ಲಿರುವ ಗ್ಲಾಸ್ ನೀರನ್ನು ನೋಡಿದ್ರು.
ಪ್ರಿಯಾ, ಏನಮ್ಮ ಇದು, ಇಷ್ಟು ಚಿಕ್ಕ ರೊಟ್ಟಿ ತುಂಡಿಟ್ಟಿದೀಯಾ? ಯಾಕತ್ತೆ, ಇನ್ನೂ ಚಿಕ್ಕದಿಡ್ಬೇಕಾಗಿತ್ತಾ? ಅಯ್ಯೋ ಸಾರಿ ಅತ್ತೆ, ನೆಕ್ಸ್ಟ್ ಟೈಮ್ ಈ ಕಾಗೆ ಬರುವಾಗ ಇನ್ನು ಚಿಕ್ಕದಾಗಿ ನಾನು ಇಡ್ತೀನಿ ಹಾಗಂತ ಹೇಳಿ ಅವಳಿಟ್ಟಿದ್ದ ಆ ಚಪಾತಿನ ತಗೊಂಡು ಪ್ರಿಯಾ ಒಳಗಡೆ ಹೋದ್ಲು. ಆವಾಗ ಸೌಮ್ಯ, ಅತ್ತೆ ನನ್ನನ್ನು ಕ್ಷಮಿಸ್ಬಿಡಿ, ನಾನು ಮುಂದಿನ ಸಲ ದೊಡ್ಡ ಚಿಕನ್ ಪೀಸ್ ತಗೊಂಡ್ ಬಂದು ಇಡ್ತೀನಿ, ಈ ಸಲ ಇದು ಬೇಡ ಅಲ್ವಾ ಹಾಗಂತ ಹೇಳಿ ಅವಳು ಕೂಡ ಆ ಚಿಕನ್ ಪೀಸ್ನ ತಗೊಂಡು ಅಲ್ಲಿಂದ ಒಳಗಡೆ ಹೋದ್ಲು. ಅದ பார்த்து கோவப்பட்ட அந்த காக்கா சாரதம்மா முகத்திலேயே போயிட்டு போயிடுச்சு. அத தூரத்துல இருந்து பாத்துக்கிட்டு இருந்த பிரியா சௌமியா ரெண்டு பேருமே சிரிச்சுக்கிட்டு இருந்தாங்க. அப்போ சாரதம்மா, ಪರಮೇಶ್ವರ ಹಾಗಂತ ಕಿಚ್ಚಾಡಿದ್ರು. ಆಮೇಲೆ ಪ್ರಿಯಾ ಸೌಮ್ಯ ಇಬ್ರು ಮನೆಯೊಳಗಡೆ ಹೋದ್ರು. ಸ್ವಲ್ಪ ಸಮಯದ ನಂತರ ಶಾರದಮ್ಮ ಊಟ ಮಾಡೋದಕ್ಕೋಸ್ಕರ ಕೂತ್ಕೊಂಡ್ರು. ಪ್ರಿಯಾ ಅವಳು ಮಾಡಿದ ಬದ್ನೆಕಾಯಿ ಸಾರು ತಗೊಂಡು ಶಾರದಮ್ಮನ ಹತ್ತಿರ ಬಂದ್ಲು. ಸೌಮ್ಯ ಅವಳು ಮಾಡಿದ ಚಿಕನ್ ಸಾರನ್ನ ತಗೊಂಡು ಶಾರದಮ್ಮನ ಹತ್ತಿರ ಬಂದ್ಲು. ಅತ್ತೆ, ಮೊದ್ಲು ನಾನ್ ಮಾಡಿರುವ ಬದ್ನೆಕಾಯಿ ಸಾರು ತಿನ್ಬೇಕು, ಆಮೇಲೆ ನಿಮ್ಮಿಷ್ಟ. ಇಲ್ಲ ಅತ್ತೆ, ಮೊದ್ಲು ನಾನ್ ಮಾಡಿರುವ ಚಿಕನ್ ಸಾರು ತಿನ್ಬೇಕು, ಆಮೇಲೆ ನಿಮ್ಮಿಷ್ಟ. ಮೊದ್ಲು ಯಾರು ನನಗ್ ಬಡಿಸ್ತೀರೋ ಅವ್ರು ಬಡಿಸ್ದ ಆಹಾರ ತಿಂತೀನಿ. ಹಾಗಾದ್ರೆ ಅತ್ತೆ, ನಿಮ್ಗೆ ಚಿಕನ್ ಸಾರು ಇಷ್ಟ ಅಲ್ವಾ, ಅದನ್ನೇ ತಿನ್ನಿ. ಇಲ್ಲ ಇಲ್ಲ ಅತ್ತೆ, ನಿಮ್ಗೆ ಬದ್ನೆಕಾಯಿ ಸಾರಂದ್ರೆ ಇಷ್ಟ ಅಲ್ವಾ, ಮೊದ್ಲು ಅದನ್ ತಿನ್ನಿ, ಆಮೇಲೆ ಹೊಟ್ಟೆಲಿ ಜಾಗ ಇದ್ರೆ ನಾನ್ ಚಿಕನ್ ಸಾರು ಕೊಡ್ತೀನಿ. ಅದು ಹಾಗಲ್ಲ ಅತ್ತೆ, ನಾನು ಏನ್ ಹೇಳ್ತೀನಂದ್ರೆ, ಅಲ್ಲ ಅಲ್ಲ ಅತ್ತೆ, ನಾನು ಹೇಳದ್ನ ಕೇಳಿ. ಅಂದ್ರೆ ಅತ್ತೆ, ನಾನು ಸ್ವಲ್ಪ ಖಾರ ಹೆಚ್ಚಾಗಿ ಹಾಕ್ಬಿಟ್ಟಿದ್ದೀನಿ. ಆ ನಾನ್ ಕೂಡ ಹೇಳಕ್ ಮರ್ತದೆ, ಚಿಕನ್ ಸಾರಲ್ಲಿ ಮಸಾಲೆ ಹುಡಿ ಜಾಸ್ತಿ ಹಾಕಿದ್ದೀನಿ, ಅದನ್ ತಿಂದ್ರೆ ಆಮೇಲೆ ಹೊಟ್ಟೆ ಎಲ್ಲ ಉರಿಯುತ್ತೆ. ಖಾರ ತಿಂದ್ರೆ ಮಾತ್ರ ಹೊಟ್ಟೆ ಏನ್ ತಂಪಾಗಿರುತ್ತಾ? ಹಾಗೆ ಸೊಸೆಂದ್ರು ಮಾತಾಡ್ದನ್ನು ಕೇಳಿಸ್ಕೊಂಡು ಶಾರದಮ್ಮನಿಗೆ ಕೋಪ ಬಂತು. ಬಾಯಿ ಮುಚ್ಚಿ, ನೀವು ಸೊಸೆಂದ್ರ ಅಲ್ಲ, ನನ್ ಪಾಲಿಗೆ ನೀವು ರಾಕ್ಷಸಿಗಳು. ಹಾಗೆ ಹೇಳಿದಾಗ ಪ್ರಿಯಾ ಸೌಮ್ಯ ಇಬ್ರು ಮುಖಾನೂ ಬಾಡಿ ಹೋಯ್ತು. ಒಂದ್ ಸಾರನ್ನ ಇಲ್ಲಿಟ್ಬಿಟ್ಟು ಹೋಗಿ, ಇನ್ನೊಂದ್ ಸಾರನ್ನ ಒಳಗಡೆ ತಗೊಂಡು ಹೋಗಿ. ಒಂದ್ ಸಾರನ್ನ ಇವಾಗ ತಿಂತೀನಿ, ಇನ್ನೊಂದ್ ಸಾರನ್ನ ನಾನು ಆಮೇಲೆ ಹಾಕೊಂಡ್ ತಿಂತೀನಿ. ಹಾಗಾದ್ರೆ ಅತ್ತೆ, ಇವಾಗ ಚಿಕನ್ ಸಾರು ತಿನ್ನಿ, ರಾತ್ರಿಗೆ ಬದ್ನೆಕಾಯಿ ಸಾರು ತಿನ್ಬೋದು. ಇಲ್ಲ ಅತ್ತೆ, ಇವಾಗ ಬದ್ನೆಕಾಯಿ ಸಾರು ತಿನ್ನಿ, ರಾತ್ರಿಗೆ ಮಸಾಲೆ ಎಲ್ಲ ಕಡಿಮೆ ಹಾಕಿ ಚಿಕನ್ನ ರೆಡಿ ಮಾಡಿಡ್ತೀನಿ, ರಾತ್ರಿ ನೀವು ಚಿಕನ್ ಸಾರು ಹಾಕೊಂಡು ತಿನ್ಬೋದು. ಹಾಗೆ ಪುನಃ ಅವರಿಬ್ರು ಜೋರಾಗಿ ಜಗಳ ಮಾಡ್ತಾ ಇದ್ದಾಗ ಶಾರದಮ್ಮ, ಸೊಸೇಂದ್ರ ಒಂದ್ ನಿಮಿಷ ಇರಿ ಹಾಗಂತ ಹೇಳಿ ಇಬ್ರು ಕೈಯಲ್ಲಿದ್ದ ಪಾತ್ರೆನೂ ತೆಗೆದು ನೋಡಿದ್ರು. ಆ ಪಾತ್ರೆ ಒಳಗಡೆ ಏನೂನೂ ಇಲ್ಲ. ಅದನ್ನ ನೋಡಿ ಶಾರದಮ್ಮ ತುಂಬಾನೇ ಆಶ್ಚರ್ಯಪಟ್ರು. ಅದು ಅತ್ತೆ, ಸೌಮ್ಯ ಚಿಕನ್ ಸಾರು ಮಾಡ್ತೀನಿ ಅಂತ ಹೇಳಿದ್ಲಾ, ಅದಕ್ಕೆ ನಾನು ಬದ್ನೆಕಾಯಿ ಸಾರು ಮಾಡ್ಲಿಲ್ಲ, ಚಿಕನ್ ಸಾರು ತಿನ್ಬೋದು ಅಂತ ಅಂದ್ಕೊಂಡೆ. ನಾನ್ ಕೂಡ ಅಷ್ಟೇ ಅತ್ತೆ, ಪ್ರಿಯಾ ಬದ್ನೆಕಾಯಿ ಸಾರು ಮಾಡ್ತೀನಿ ಅಂತ ಹೇಳಿದ್ಲಾ, ಅದಕ್ಕೆ ನಾನು ಕೂಡ ಚಿಕನ್ ಸಾರು ಏನೂ ಮಾಡ್ಲಿಲ್ಲ.
ಹಾಗಂತ ಸೊಸೇಂದ್ರ ಹೇಳಿದ್ದನ್ನ ಕೇಳಿ ಪಾಪ ಶಾರದಮ್ಮ ನಗಡ್ಕೊಂಡು ಅಲ್ಲಿಂದ ಹೊರಗಡೆ ಎದ್ದೋದ್ರು. ಇದು ಹತ್ತನೇ ದಿನ. ಶಾರದಮ್ಮ ಬ್ರೋಕರ್ ಪರಮೇಶ್ವರನ ಮನೆಗೆ ಬಂದು ನೋಡ್ತಾ ಇರೋದು. ಹತ್ತು ದಿನದಿಂದ ಆ ಮನೆ ಬಾಗಿಲು ಮುಚ್ಚೇ ಇದೆ. ಆ ಮನೆಯಲ್ಲಿ ಯಾರೂನೂ ಇಲ್ಲ. ಪಾಪ ಶಾರದಮ್ಮ ಪುನಃ ಅಲ್ಲಿಂದ ಅವ್ರ ಮನೆಗೆ ವಾಪಸ್ ಹೋದ್ರು. ಇವತ್ತಿಗೆ ಹತ್ತು ದಿನ ಆಯ್ತು. ಈ ಬ್ರೋಕರ್ ಎಲ್ಲಿಗೋದ್ನೋ ಏನೋ, ನನ್ನಿಂದ ತಪ್ಪಿಸ್ಕೊಳ್ತಾನಾ? ಯಾವಾಗ್ಲಾದ್ರೂ ಸಿಕ್ಕಾಕೊಳ್ತಾನೆ ಅಲ್ವಾ? ಆವಾಗ ನಾನು ಬೈಯೋದ್ ಕೇಳಿಸ್ಕೊಂಡು ನಾನು ಹೊಡೆಯೋದು ಓಡಿಸ್ಕೊಂಡು ಸತ್ತೋಗ್ತಾನೆ ಹಾಗಂತ ಅನ್ಕೊಳ್ತಾ ಇದ್ದಾಗ ಪರಮೇಶ್ವರನ ಮನೆಯ ಪಕ್ಕದಲ್ಲಿರುವ ಒಬ್ಬ ವ್ಯಕ್ತಿ ಬಂದ. ಯಾಕಮ್ಮ ಏನಾಯ್ತು? ನಾನು ಹತ್ತು ದಿನದಿಂದ ನಿಮ್ಮನ್ನ ನೋಡ್ತಾನೆ ಇದ್ದೀನಿ. ನೀವು ಈ ಬ್ರೋಕರ್ ಮನೆಗೆ ಬರ್ತಾ ಹೋಗ್ತಾ ಇದ್ದೀರಾ, ಅವನೂ ಮನೆಯಲ್ಲಿಲ್ಲ. ಇವತ್ತಿಗೆ ನೀವು ಬರೋದು ಹತ್ತನೇ ದಿನ ಅಲ್ವಾ? ಹಾಗೆ ಏನಮ್ಮ ವಿಷಯ? ಹಾ, ಏನಿಲ್ಲಪ್ಪ. ಈ ಬ್ರೋಕರು ಎಲ್ಲಿಗಾದ್ರೂ ಹೋದ್ನಾ? ನಿಮ್ಮ ಹತ್ರ ಏನಾದ್ರೂ ಹೇಳ್ಬಿಟ್ಟೋದ್ನಾ? ಅಯ್ಯೋ ಇಲ್ವಲ್ಲಮ್ಮ. ಸರಿ, ಹೋದವನು ಯಾವಾಗ ಬರ್ತಾನೆ ಅನ್ನೋದಾದ್ರೂ ನಿಮ್ಗೇನಾದ್ರೂ ಗೊತ್ತಾ? ಇಲ್ಲಮ್ಮ, ನನಗೆ ಗೊತ್ತಿಲ್ಲ. ಆದ್ರೆ ನೀವಂತೂ ಇಷ್ಟು ದಿನ ನಡ್ಕೊಂಡು ಇಲ್ಲಿ ತನಕ ಬಂದು ನೋಡ್ತಾ ಇದ್ದೀರಾ ಅಂದ್ರೆ ಖಂಡಿತ ಆ ಬ್ರೋಕರ್ ನಿಮ್ಮ ಹತ್ರ ಏನಾದ್ರೂ ಸಾಲ ಮಾಡಿ ಜಾಸ್ತಿ ಹಣನೇ ತಗೊಂಡು ಹೋಗಿರ್ಬೇಕು ಅಲ್ವಾ? ಹಾ ಹೌದು, ಜಾಸ್ತಿ ಹಣ ತಗೊಂಡು ಹೋದ. ಆದ್ರೆ ಇನ್ನೂ ಒಂದ್ ಮಾಡ್ದ. ನನಗೋಸ್ಕರ ಒಂದು ಒಳ್ಳೆ ಕೆಲಸ ಮಾಡಿಟ್ಟ. ಅದನ್ನು ನನಗೆ ತುಂಬಾ ನೋವಾಗೋ ಥರ ಮಾಡ್ದ. ಹೌದಾ ಅಮ್ಮ, ಸರಿ, ಏನಮ್ಮ ಮಾಡೋದು, ನಿಮ್ ಕಷ್ಟ ನನಗೆ ಅರ್ಥ ಆಗ್ತಾ ಇದೆ ಹಾಗಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೋದ. ಶಾರದಮ್ಮ ಮನೆ ಮುಂದ್ಗಡೆ ಇರುವ ರಂಗೋಲಿನ ನೋಡಿದ್ರು ಅದು ಇವತ್ತೇ ಹಾಕಿದ ಹಾಗೆ ಇತ್ತು. ಹಾಗೇನೆ ಪಕ್ಕದಲ್ಲಿರುವ ಗಿಡಗಳನ್ನ ನೋಡಿದ್ರು ಗಿಡಗಳಿಗೆ ನೀರ್ ಹಾಕಿತ್ತು. ಓಹೋ, ಈ ಬ್ರೋಕರ್ ತುಂಬಾನೇ ಬುದ್ಧಿವಂತ ಅಂತ ಕಾಣಿಸ್ತಿದೆ ಹಾಗಂತ ಹೇಳಿ ಮನೆ ಹಿಂಭಾಗಕ್ಕೆ ಬಂದ್ರು ಹಿಂಭಾಗದಲ್ಲಿರುವ ಬಾಗಿಲಿಗೆ ಬೀಗ ಹಾಕಿರ್ಲಿಲ್ಲ. ಲೋ ಬ್ರೋಕರೋ, ನೀನು ಮನೆ ಮುಂದ್ಗಡೆ ಬೀಗ ಹಾಕಿ ಮನೆ ಹಿಂದ್ಗಡೆಯಿಂದ ಎಲ್ಲ ಕೆಲ್ಸನೂ ಮಾಡ್ಕೊಳ್ತಿದ್ಯಾ? ಇವತ್ತು ನೀನ್ ಹೇಗ್ ತಪ್ಪಿಸ್ಕೊಳ್ತೀಯ ಅಂತ ನಾನೂ ನೋಡ್ತೀನಿ ಹಾಗಂತ ಮನೆ ಬಾಗಿಲನ್ನ ತಟ್ಟಿದ್ರು. ಆವಾಗ ಮನೆಯೊಳಗಡೆ ಇದ್ದ ಬ್ರೋಕರ್ ಹೊರಗಡೆ ನಿಂತ್ಕೊಂಡಿರುವ ಶಾರದಮ್ಮನನ್ನ ನೋಡಿ ತುಂಬಾನು ಹೆದರಿದ್ರು. ಅಮ್ಮ ಶಾರದಮ್ಮ, ನನ್ನನ್ನ ಕ್ಷಮಿಸ್ಬಿಡಿ ಅಮ್ಮ. ನಿಮ್ ಮನೆಗೆ ಬಂದಿರುವ ಇಬ್ರು ಸೊಸೆಂದ್ರು ಅಕ್ಕ ತಂಗಿಯರು ಜಿಪುಣಿಗಳು ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ಮದ್ವೆ ಆದ್ಮೇಲೆನೆ ನನಗೆ ವಿಷಯ ಗೊತ್ತಾಗಿದ್ದು. ಅದಕ್ಕೆ ನನ್ನ ಮುಖನ ನಿಮ್ಮ ಹತ್ರ ತೋರ್ಸ್ಕೊಳಕ್ಕಾಗ್ದೆ ನಾನು ಈ ರೀತಿ ಹಿಂಬಾಗಿಲಿಂದ ಎಲ್ಲ ಕೆಲಸನ ಮಾಡ್ಕೊಳ್ತಿರೋದು ಹಾಗಂತ ಬ್ರೋಕರ್ ಹೇಳಿದ್ರು ಕೂಡ ಶಾರದಮ್ಮ ಸುಮ್ಮನೆ ಬಿಡ್ಲಿಲ್ಲ. ಸಖತ್ತಾಗಿ ಬೈತಾ ಇದ್ರು. ಸಿಕ್ಕಾಪಟ್ಟೆ ಅವನನ್ನ ಬೈತಾನೆ ಇದ್ರು. ಅದನ್ನ ಕೇಳ್ಕೊಳಕ್ಕಾಗದೆ ಆ ಬ್ರೋಕರ್ ಅವನ ಕಿವಿನ ಮುಚ್ಕೊಂಡ. ಸ್ವಲ್ಪ ಸಮಯದ ನಂತರ ಅವರು ಶಾಂತವಾದ್ರು. ಕ್ಷಮಿಸಿ, ಏನೋ ಕೋಪದಲ್ಲಿ ಬಾಯಿಗೆ ಬಂದ ಹಾಗೆಲ್ಲ ಬೈದ್ಬಿಟ್ಟೆ. ಆದ್ರೆ ಇವಾಗ ನನ್ನ ಸೊಸೆಂದಿರ್ನ ಬದಲಾಯಿಸಕ್ಕೆ ಏನಾದ್ರೂ ದಾರಿ ಇದೆಯಾ ಇಲ್ವೋ ಹೇಳಿ? ಇದೇ ಅಮ್ಮ, ನೀವು ಬೆದರಿಸ್ಬೇಕು. ಬೆದರಿಸ್ಬೇಕಾ? ಯಾರನ್ನ? ನಾನ್ ನನ್ನ ಸೊಸೆಂದಿರ್ನ ಬೆದರಿಸ್ಬೇಕಾ? ನಾನು ವಿಷಯ ಹೇಳಿದ್ಮೇಲೆ ನನ್ನನ್ನ ಹೊಡೆಯಲ್ಲಲ್ಲಮ್ಮ ನೀವು. ಕೋಪದಲ್ಲಿ ಹೊಡೆದ್ರು ಕೂಡ ಆಮೇಲೆ ನಿಮ್ಮ ಹತ್ರನೇ ನಾನು ಕ್ಷಮಾಪಣೆ ಕೇಳ್ತೀನಿ ಹೇಳಿ. ಆವಾಗ ಆ ಬ್ರೋಕರ್ ಹೇಗೆ ಬೆದರಿಸ್ಬೇಕು ಅಂತ ಹೇಳಿದ್ರು. ಅದನ್ನು ಕೇಳಿ ಶಾರದಮ್ಮ ತುಂಬಾನೇ ಖುಷಿಯಾದ್ರು.
ಒಳ್ಳೆ ಐಡಿಯಾನೇ ಕೊಟ್ಟಿದ್ದೀರಾ ನೀವು, ಇವಾಗ ನೋಡಿ ನನ್ನ. ಹಾಗಂತ ಶಾರದಮ್ಮ ಅವ್ರ ಮನೆಗೆ ಹೋದ್ರು. ಸೊಸೆಂದಿರನ್ನ ಕರೆದ್ರು. ಇಬ್ರು ಸೊಸೆಯಂದಿರು ಹೊರಗಡೆ ಬಂದ್ರು. ನಾನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ, ಗಮನ ಇಟ್ಟು ಕೇಳಿ. ಇನ್ ಮುಂದೆ ಈ ರೀತಿ ಜಿಪುಣತನ ನೀವಿಬ್ರು ತೋರಿಸ್ತಾ ಇದ್ರೆ ನನ್ನ ಮಕ್ಳತ್ರ ಹೇಳಿ ನಿಮ್ಮನ್ನ ಡಿವೋರ್ಸ್ ಮಾಡಿಸಿ ಅವ್ರಿಗೆ ಎರಡನೇ ಮದುವೆ ಮಾಡಕ್ ಹೇಳ್ತೀನಿ. ಹಾಗಂತ ಹೇಳಿದಾಗ ಇಬ್ರು ಮುಖಾನೂ ಬಾಡಿ ಹೋಯ್ತು. ಇನ್ ಮುಂದೆ ಹಾಗೆ ಮಾಡಲ್ಲ ಅತ್ತೆ, ನಾವಿಬ್ರು ಏನಾದ್ರೂ ಮಾಡಿ ಪ್ರತಿದಿನ ಅಡಿಗೆ ಮಾಡ್ತೀವಿ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತೀವಿ. ಹಾಗಂತ ಹೇಳಿ ಆ ದಿನದಿಂದ ಪ್ರಿಯಾ ಸೌಮ್ಯ ಇಬ್ರು ಸೇರಿ ಅಡಿಗೆ ಮಾಡ್ತಾ ಇದ್ರು. ಅವ್ರ ಅತ್ತೆನ ಚೆನ್ನಾಗಿ ನೋಡ್ಕೊಳ್ತಿದ್ರು.
ರಂಗನಾಥಪುರ ಎನ್ನುವ ಗ್ರಾಮದಲ್ಲಿ ಶಿವಯ್ಯ ಸುಜಾತ ಎನ್ನುವ ಶ್ರೀಮಂತಿಕೆಯಿಂದ ಇರುವ ದಂಪತಿಗಳು ಇದ್ರು. ಅವರಿಗೆ ಹದಿನೈದು ವರ್ಷದಲ್ಲಿ ಮೋಹನ್ ಎನ್ನುವ ಒಬ್ಬ ಮಗ ಕೂಡ ಇದ್ದ. ಮೋಹನ್ ತುಂಬಾನೇ ಕೋಪವಂತ. ಊರಿನ ಜನರ ಬಳಿ ಯಾವಾಗ್ಲೂ ಜಗಳವನ್ನು ತಂದಾಕ್ತಿದ್ದ. ಶಿವಯ್ಯ ಸುಜಾತನ ಒಳ್ಳೆ ಗುಣಗಳನ್ನು ನೋಡಿ ಜನರು ಅವರಿಗೆ ಗೌರವ ಕೊಡ್ತಿದ್ರು. ಆದರೂ ಕೂಡ ಅವನಲ್ಲಿ ಯಾವ ರೀತಿ ಬದಲಾವಣೆ ಕೂಡ ಬರ್ತಾ ಇರ್ಲಿಲ್ಲ. ಅವನಿಗೆ ಬುದ್ಧಿ ಹೇಳಿ ಹೇಳಿ ಅವರು ತುಂಬಾನೇ ನೊಂದೋಗಿದ್ರು. ಹೀಗೆ ಒಂದು ದಿನ ಕಾಡೊಳಗೆ ನಡ್ಕೊಂಡು ಹೋಗುವಾಗ ಒಂದು ವಿಷಸರ್ಪ ಶಿವಯ್ಯನ ಕಾಲಿಗೆ ಕಚ್ಚಿತ್ತು. ಆದರೂ ಅವರು ಧೈರ್ಯದಿಂದ, ನಾನು ಧೈರ್ಯವಾಗಿ ಊರೊಳಗೆ ಹೋಗ್ತೀನಿ, ಅಲ್ಲಿ ತುಂಬಾ ವ್ಯವಸಾಯಿಗಳು ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ಜೊತೆ ವಿಷಯ ಹೇಳ್ತೀನಿ, ಅವ್ರು ನನ್ನ ಕಾಪಾಡ್ತಾರೆ. ಹೀಗೆ ಧೈರ್ಯದಿಂದ ನಡ್ಕೊಂಡು ಹೋಗುವಂತಹ ಶಿವಯ್ಯನಿಗೆ ಅವರ ಎದುರಲ್ಲಿ ಹದಿನೈದು ವರ್ಷದ ಒಂದು ಹುಡುಗ ಸಾರಥಿ ಎನ್ನುವವನು ಕಣ್ಣೀರಾಕೊಂಡು ನಿಂತಿದ್ದ. ಬಾಯಿಯಿಂದ ನೊರೆ ಬರ್ತಾ ಇರುವ ಶಿವಯ್ಯ ತುಂಬಾನೇ ಕಷ್ಟಪಟ್ಕೊಂಡು, ಇಲ್ ಬಾಪ ಮಗು, ನೀನು ಊರೊಳಗೆ ಹೋಗು, ಅಲ್ಲಿ ತುಂಬಾ ವ್ಯವಸಾಯಿಗಳು ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ, ಕಾಡೊಳಗೆ ಶಿವಯ್ಯನಿಗೆ ಹಾವು ಕಚ್ಬಿಡ್ತು, ನೀವು ಬಂದು ಅವರನ್ನು ಕಾಪಾಡ್ಬೇಕು ಅಂತ ಹೇಳಿ ಕರ್ಕೋಬಾಪ. ಹಾಗೆ ಅಂತ ಹೇಳಿ ಶಿವಯ್ಯ ಕೆಳಗೆ ಬಿದ್ರು. ಸಾರಥಿ ಬೇಗ ಊರೊಳಗೆ ಓಡೋಡಿ ಹೋದ. ಅಲ್ಲಿ ಲಿಂಗಯ್ಯ ಪಾಪಯ್ಯ ಎನ್ನುವ ವ್ಯವಸಾಯಿಗಳಿಬ್ಬರು ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಿದ್ರು. ಅಯ್ಯ, ಅಲ್ಲಿ ಕಾಡೊಳಗೆ ಶಿವಯ್ಯ ಎನ್ನುವ ವ್ಯಕ್ತಿ ಹಾವು ಕಚ್ಚಿ ಬಿದ್ದೋಗಿದ್ದಾರೆ, ಅವರ ಬಾಯಿಯಿಂದ ನೊರೆ ಬರ್ತಾ ಇದೆ, ನೀವು ಬಂದು ಅವರನ್ನು ಕಾಪಾಡಿ. ಹಾಗೆ ಹೇಳಿದಾಗ ಮಲ್ಲಯ್ಯ ಮತ್ತು ಪಾಪಯ್ಯ ಬೇಗ ಬಂದು ಆ ಹುಡುಗನನ್ನು ಕರೆದುಕೊಂಡು ಶಿವಯ್ಯ ಬಿದ್ದಿರುವ ಜಾಗಕ್ಕೆ ಬಂದ್ರು. ಶಿವಯ್ಯನ ಬಾಯಿಯಿಂದ ನೊರೆ ಬರ್ತಾ ಇತ್ತು. ಅವರನ್ನು ಎತ್ತಿನ ಗಾಡಿಯಲ್ಲಿ ಮಲಗಿಸಿದ್ರು. ಇಲ್ ನೋಡಪ್ಪ, ನೀನು ಗಾಡಿ ಹಿಂದ್ಗಡೆ ಕೂತ್ಕೊಂಡು ಶಿವಯ್ಯನ ಹಿಡ್ಕೊಳ್ತೀಯಾ? ಆ ಸರಿಯಯ್ಯ. ಸಾರಥಿ ಶಿವಯ್ಯನ ಹಿಡ್ಕೊಂಡ. ಪಾಪಯ್ಯ ಮತ್ತು ಲಿಂಗಯ್ಯ ಎತ್ತಿನ ಗಾಡಿಯಲ್ಲಿ ಶಿವಯ್ಯನ ಕರ್ಕೊಂಡು ಪಕ್ಕದಲ್ಲಿರುವ ಹಾಸ್ಪಿಟ್ಲಿಗೆ ಹೋದ್ರು. ಬೆಡ್ ಮೇಲೆ ಮಲಗಿಸಿದ್ರು. ಡಾಕ್ಟರ್ ಬಂದು ಶಿವಯ್ಯನಿಗೆ ಇಂಜೆಕ್ಷನ್ ಕೊಟ್ರು. ಒಳ್ಳೆ ಸಮಯಕ್ಕೆ ಇವ್ರನ್ನ ನೀವು ಕರ್ಕೊಂಬಂದಿದ್ದೀರಾ, ಇನ್ಮೇಲೆ ಇವರಿಗೂ ಯಾವ ತೊಂದ್ರೆನೂ ಇಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸಾಕು. ಇವರ ಸಂಬಂಧಿಕರು ಯಾರಾದ್ರೆ ಇದ್ರೆ ಬರ್ಲಿಕ್ಕೇಳಿ, ನೋಡ್ಕೊಳಕ್ಕೇಳಿ. ಹಾಗೆ ಹೇಳಿದ ತಕ್ಷಣ ಪಾಪಯ್ಯ ಮಲ್ಲಯ್ಯ ತುಂಬಾನೇ ಸಂತೋಷಪಟ್ರು. ಇಲ್ ನೋಡಪ್ಪ ಮಗು, ನೀನು ಇಲ್ಲೇ ಇದ್ದು ಶಿವಯ್ಯನ ನೋಡ್ಕೊಂಡಿರು, ನಾವು ಹೋಗಿ ಶಿವಯ್ಯನ ಹೆಂಡತಿಯಾದ ಸುಜಾತನ ಕರ್ಕೊಂಬರ್ತೀವಿ. ಸರಿ ಅಯ್ಯ.
ಹೌದು, ನಿನ್ನ ಹೆಸರೇನಪ್ಪ? ನನ್ನ ಹೆಸರು ಸಾರಥಿ. ಹಾಗೆ ಹೇಳಿದ ತಕ್ಷಣ ಪಾಪಯ್ಯ ಮತ್ತು ಮಲ್ಲಯ್ಯ ಎತ್ತಿನ ಗಾಡಿಯನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ್ರು. ಸಾರಥಿ ಮಾತ್ರ ಶಿವಯ್ಯನ ಪಕ್ಕದಲ್ಲೇ ನಿಂತ್ಕೊಂಡು ನೋಡ್ಕೊಳ್ತಾ ಇದ್ದ. ಮಲ್ಲಯ್ಯ ಪಾಪಯ್ಯ ಶಿವಯ್ಯನ ಹೆಂಡತಿಯಾದ ಸುಜಾತನ ಬಳಿ ಬಂದು ವಿಷಯವನ್ನು ಹೇಳಿದ್ರು. ಹೌದಾ, ಇವಾಗ ನನ್ ಗಂಡ ಹೇಗಿದ್ದಾರೆ? ಇವಾಗ ಅವ್ರು ತುಂಬಾ ಚೆನ್ನಾಗಿದ್ದಾರೆ. ಹಾಸ್ಪಿಟ್ಲಲ್ಲಿ ಮಲಗಿಸಿ ಬಂದಿದ್ದೀವಿ. ಅವರ ಬಳಿ ಹದಿನೈದು ವರ್ಷದ ಸಾರಥಿ ಎನ್ನುವ ಒಬ್ಬ ಹುಡುಗ ಇದ್ದಾನೆ. ನೀವು ಹೋಗಿ ಅವರನ್ನು ನೋಡ್ಕೊಳ್ಳಿ. ನೀವು ಹೋಗುವ ತನಕ ಆ ಹುಡುಗ ನಿಮ್ ಗಂಡನ ಜೊತೆ ಇರ್ತಾನೆ. ನೀವು ಸಮಯನ ವ್ಯರ್ಥ ಮಾಡದೆ ಬೇಗ ಹೋಗಿ. ಆ ಸರಿ, ನಾನು ಇವಾಗ್ಲೇ ಹೋಗ್ತೀನಿ. ಹೀಗೆ ಪಾಪಯ್ಯ ಮಲ್ಲಯ್ಯ ಗಾಡಿಯನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ್ರು. ಸುಜಾತ ಮನೆಯನ್ನು ಬೀಗ ಹಾಕಿ ಅಲ್ಲಿಂದ ವೇಗವಾಗಿ ಹಾಸ್ಪಿಟ್ಲಿಗೆ ಬಂದ್ರು. ಡಾಕ್ಟ್ರೇ, ನನ್ ಗಂಡನ್ಗೆ ಇವಾಗ ಹೇಗಿದೆ? ಆ ಪರವಾಗಿಲ್ಲಮ್ಮ, ಇವಾಗ ಹುಷಾರಾಗಿದ್ದಾರೆ. ಒಳಗೆ ರೆಸ್ಟ್ ಮಾಡ್ತಾ ಇದ್ದಾರೆ, ನೀವು ಹೋಗಿ ನೋಡ್ಬೋದು. ಹದಿನೈದು ವರ್ಷದಲ್ಲಿ ಒಬ್ಬ ಸಾರಥಿ ಎನ್ನುವ ಹುಡುಗ ನಿಮ್ ಗಂಡನ ನೋಡ್ಕೋತಿದ್ದಾನೆ. ಹಾಗೆ ಹೇಳಿದ ತಕ್ಷಣ ಸುಜಾತ ಒಳಗೆ ಬಂದು ನೋಡಿದ್ಲು. ಶಿವಯ್ಯ ಬೆಡ್ ಮೇಲೆ ಮಲಗಿದ್ರು. ಪಕ್ಕದಲ್ಲೇ ಸಾರಥಿ ಕೂತ್ಕೊಂಡು ಅವರನ್ನು ನೋಡ್ಕೊಳ್ತಾ ಇದ್ದ. ಅವರನ್ನು ನೋಡಿ ಸುಜಾತಮ್ಮ ಸಮಾಧಾನವಾಗಿ ಆ ಹುಡುಗನ ಬಳಿ ಹೋಗಿ ಯಾರು ಏನು ಅಂತ ವಿಚಾರಿಸಿದ್ರು. ಅಮ್ಮವ್ರೇ, ನೀನು ನನ್ನ ನೋಡಿ ಅಮ್ಮವ್ರೆ ಅಂತ ಹೇಳ್ಬೇಡಪ್ಪ, ಅಮ್ಮ ಅಂತ ಕರಿ ಸಾಕು. ನನ್ನ ತಂದೆ ತಾಯಿ ಸಾಲವನ್ನು ತಡ್ಕೊಳಕ್ಕಾಗದೆ ಪಾಯ್ಸನ್ ಕುಡ್ದು ಸತ್ತೋದ್ರು. ನಾನೊಬ್ಬ ಅನಾಥ, ನನಗೆ ಯಾರೂ ಇಲ್ಲ. ನನಗೆ ಯಾರು ಊಟ ಕೊಡ್ತಾರೋ ಅವರೇ ನನಗೆ ತಂದೆ ತಾಯಿ. ಎಲ್ಲಿ ನನಗೆ ಜಾಗ ಕೊಡ್ತಾರೋ ಅದೇ ನನ್ನ ಮನೆ. ಹೀಗೆ ಕಣ್ಣೀರು ಬಿಟ್ಟ. ಸುಜಾತನಿಗೆ ಸಾರಥಿಯನ್ನು ನೋಡಿ ತುಂಬಾನೇ ದುಃಖವಾಯಿತು. ಇಲ್ ನೋಡಪ್ಪ, ನೀನೇನು ಚಿಂತೆ ಮಾಡ್ಬೇಡ. ನೀನು ನಮ್ ಜೊತೆನೆ ನಮ್ಮ ಮನೆಗೇನೆ ಬಾ, ನಮ್ಮನೆಲ್ಲೇ ಇರು. ನಾನೇ ನಿನ್ಗೆ ತಾಯಿ, ಇವರೇ ನಿನ್ಗೆ ತಂದೆ. ಹೀಗೆ ಸಾರಥಿ ಶಿವಯ್ಯನ ಜೊತೆಗೆ ಅವರ ಮನೆಗೇನೆ ಬಂದ. ಸುಜಾತ ಅವನಿಗೆ ಊಟ ಕೊಟ್ರು. ಶಾಲೆಗೆ ಹೋದ ಮೋಹನ್ ಮನೆಗೆ ಬಂದ. ಊಟ ಮಾಡ್ತಾ ಇರುವ ಸಾರಥಿಯನ್ನು ನೋಡಿ ತುಂಬಾನೇ ಕೋಪ ಮಾಡ್ಕೊಂಡ. ಏಯ್, ಯಾರೋ ನೀನು? ನನ್ ಮನೆಗೆ ಬಂದು ನನ್ ಮುಂದೆನೆ ಕೂತು ಊಟ ಮಾಡ್ತಿದ್ದೀಯಾ? ಹೀಗೆ ಮಾತಾಡ್ತಾ ಇರುವಾಗ ಸುಜಾತ ಬಂದ್ಲು. ಇಲ್ ನೋಡಪ್ಪ ಮೋಹನ್, ಊಟ ಮಾಡ್ತಿರೋರ್ನ ಹಾಗೆಲ್ಲ ಹೇಳ್ಬಾರ್ದು. ನಾನೇ ಸಾರಥಿನ ಕರ್ಕೊಂಬಂದು ಊಟ ಕೊಡ್ತಾ ಇರೋದು. ನೀನು ಒಳಗೋಗು, ಅವನು ಊಟ ಮಾಡ್ಲಿ. ಇವನಿಲ್ಲಿ ಕೂತ್ಕೊಂಡು ಊಟ ಮಾಡೋದು ನನಗೆ ಇಷ್ಟ ಆಗ್ತಾ ಇಲ್ಲ. ಇವನಿಗೆ ಊಟ ಕೊಟ್ಟು ಬೇಗ ಹೊರಗೆ ಕಳ್ಸಮ್ಮ, ಅವನಿಲ್ಲಿರೋದ್ ನಂಗೆ ಇಷ್ಟ ಇಲ್ಲ. ಹಾಗೆ ಹೇಳಿ ಮೋಹನ್ ಅಲ್ಲಿಂದ ಹೊರಟೋದ. ಸಾರಥಿ ಭಯದಿಂದ ಊಟ ಮಾಡ್ದ. ಮೋಹನ್ ಮತ್ತೆ ಬಂದು ಸಾರಥಿ ಜೊತೆ ಜಗಳ ಮಾಡ್ತಾನೆ ಅಂತ ಸುಜಾತಮ್ಮ ಅಲ್ಲೇ ನಿಂತ್ಕೊಂಡಿದ್ರು. ಸಾರಥಿ ಊಟ ಮಾಡಿದ ಮೇಲೆ ಆಯಾಸವಾಗಿದ್ದಾನೆ ಅಂತ ಅವನನ್ನು ರೂಮೊಳಗೆ ಕರ್ಕೊಂಡೋದ್ರು. ಹೀಗೆ ಸುಜಾತ ನಡೆದ ವಿಚಾರದ ಬಗ್ಗೆ ಶಿವಯ್ಯನ ಬಳಿ ಹೇಳಿದ್ರು.
ಇಲ್ಲಿ ನೋಡಪ್ಪ ಮೋಹನ್, ನನ್ನ ಜೀವವನ್ನು ಕಾಪಾಡಿದ ಸಾರಥಿಗೆ ತಂದೆ ತಾಯಿ ಅಂತ ಯಾರೂ ಇಲ್ಲ. ಇನ್ ಮುಂದೆ ಅವನಿಗೆ ತಂದೆ ತಾಯಿ ಎಲ್ಲವೂ ನಾವೇ. ಅವನು ಇಲ್ಲೇ ಇರ್ತಾನೆ, ನಿನಗೆ ಅವನು ತಮ್ಮ. ಅವನು ಎಲ್ ಬೇಕಾದ್ರೂ ಇರ್ಲಿ, ನನ್ ತಂಟೆಗೆ ಬರದಿರ್ಬೇಕು. ಹಾಗೆ ಹೇಳಿ ಮೋಹನ್ ಅಲ್ಲಿಂದ ಹೊರಟೋದ. ಸಾರಥಿ ಅವರ ಮನೆಯಲ್ಲೇ ಕೆಲಸ ಮಾಡಿಕೊಂಡು ಅಲ್ಲೇ ಊಟವನ್ನು ಮಾಡಿ ಚೆನ್ನಾಗಿ ಓದ್ತಾ ಇದ್ದ. ಮೋಹನ್ ಸಾರಥಿನ ಎಷ್ಟೇ ಒಡೆದ್ರೂ ಬಡಿದ್ರೂ ಯಾವ ಜಗಳವನ್ನು ಮಾಡದೆ ಅವನ ಜೊತೆನೇ ಇದ್ದ. ಹೀಗೆ ದಿನಗಳು ಕಳೆಯಿತು. ಮೋಹನ್ ಸ್ವಲ್ಪ ಕೂಡ ಓದದೆ ಅಡ್ಡಾದಿಡ್ಡಿ ಕೆಲಸ ಮಾಡ್ಕೊಂಡು ಬೆಳೆದು ಹೋದ. ಆದರೆ ಸಾರಥಿ ಚೆನ್ನಾಗಿ ಓದಿ ಇನ್ನು ಮುಂದೆ ಓದುವಷ್ಟು ಒಳ್ಳೆ ಬುದ್ಧಿವಂತಿಕೆಯಿಂದ ಇದ್ದ. ಮೋಹನಿಗೆ ಮದ್ವೆ ಮಾಡೋಣ ಅಂತ ತೀರ್ಮಾನ ಮಾಡಿ ಸುಕನ್ಯಾ ಎನ್ನುವ ಹುಡುಗಿ ಜೊತೆ ಎಲ್ಲರ ಸಮ್ಮುಖದಲ್ಲಿ ಮದುವೆಯನ್ನು ಮಾಡಿದ್ರು. ಸುಕನ್ಯಾ ಅತ್ತೆ ಮಾವನಿಗೆ ತುಂಬಾನೇ ಗೌರವ ಕೊಡ್ತಾ ಇದ್ಲು. ಆದರೆ ಅವಳಿಗೂ ಕೂಡ ಸಾರಥಿ ಅಂದ್ರೆ ಇಷ್ಟನೇ ಇಲ್ಲ. ಯಾವಾಗ್ಲೂ ಸಾರಥಿನ ಬೈತಾನೇ ಇದ್ಲು. ತಿನ್ಲಿಕ್ಕೆ ಏನು ಕೂಡ ಕೊಡ್ತಿರ್ಲಿಲ್ಲ. ಅದನ್ನು ನೋಡಿ ಮೋಹನ್ ತುಂಬಾನೇ ಸಂತೋಷ ಪಡ್ತಿದ್ದ. ಆದರೆ ಶಿವಯ್ಯ ಸುಜಾತ ಅದನ್ನು ನೋಡಿ ದುಃಖ ಪಡ್ತಿದ್ರು. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಸಾರಥಿ ಹೊರಗಿನ ಊರಿಗೆ ಹೋಗಬೇಕಾಗಿತ್ತು. ಅದನ್ನು ನೋಡಿ ಶಿವಯ್ಯ ಸುಜಾತ ದುಃಖಪಟ್ರು. ಮೋಹನ್ ನಮಗೆ ಸ್ವಂತ ಮಗನಾದ್ರೂ ನೀನೇ ಕಣಪ್ಪ ನಮಗೆ ಜೀವ. ಅದಕ್ಕಮ್ಮ ನಾನು ಹೊರಗೆ ಓದ್ಲಿಕ್ಕೆ ಹೋಗೋದಿಲ್ಲ, ನಿಮ್ ಜೊತೆನೇ ಇರ್ತೀನಿ ಅಂತ ಹೇಳ್ದೆ. ಆದ್ರೆ ನೀವೇ ತಾನೇ ಹೋಗಿ ಓದು ಅಂತ ನನ್ನ ಕಳ್ಸ್ಕೊಡ್ತಿದ್ದೀರಾ. ಇಲ್ ನೋಡಪ್ಪ, ನಾವು ಬೆಳೆಸಿದ ಮರ ಬೆಳೆದು ನಮಗೆ ನೆರಳಾಗುತ್ತೆ ಅಂದ್ರೆ ನಾವು ಬೇಡ ಅಂತ ಹೇಳ್ತೀವಾ? ನೀನ್ ಚೆನ್ನಾಗಿ ಓದ್ಬೇಕು, ನೀನು ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡು ದೊಡ್ಡ ಅಧಿಕಾರಿಯಾಗಿ ನಮ್ನ ನೋಡಕ್ ಬರ್ಬೇಕು. ನಿಮ್ಮಿಬ್ಬರ ಆಶೀರ್ವಾದ ಇದ್ರೆ ನಾನು ಚೆನ್ನಾಗಾಗ್ತೀನಪ್ಪ. ಹೀಗೆ ಸಾರಥಿ ತಂದೆ ತಾಯಿಯ ಆಶೀರ್ವಾದವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ. ಮೋಹನ್ ತಂದೆ ತಾಯಿ ಜೊತೆ ಜಗಳ ಮಾಡಿ ಎಲ್ಲ ಆಸ್ತಿಯನ್ನು ತನ್ನ ಹೆಸರಲ್ಲೇ ಬರ್ಸ್ಬೇಕು ಅಂತ ಜಗಳ ಮಾಡಿದ. ಇನ್ನು ತಂದೆ ತಾಯಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಎಲ್ಲ ಆಸ್ತಿಯನ್ನು ಮೋಹನ್ ಹೆಸರಲ್ಲೇ ಬರ್ದಿಟ್ರು. ಅದನ್ನು ನೋಡಿ ಮೋಹನ್ ಮತ್ತು ಸುಕನ್ಯಾ ತುಂಬಾನೇ ಸಂತೋಷಪಟ್ರು. ಸುಕನ್ಯಾ ತನ್ನ ಅತ್ತೆ ಮಾವನಿಗೆ ಊಟ ಕೊಡುವುದನ್ನೇ ನಿಲ್ಸ್ಬಿಟ್ಲು. ಯಾವಾಗ ನೋಡಿದ್ರು ಅವರನ್ನು ಬೈತಾನೇ ಇದ್ಲು. ಸುಜಾತ, ನನಗೆ ಇಲ್ಲಿ ಇರ್ಲಿಕ್ಕೆ ಇಷ್ಟನೇ ಆಗ್ತಿಲ್ಲ. ನಾವು ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡ್ಕೊಂಡಾದ್ರೂ ಜೀವನ ಮಾಡೋಣ ಬಾ. ಸರಿ ರೀ, ನಾನು ಯಾವಾಗರಿ ಬೇಡ ಅಂದಿದ್ದೀನಿ, ಬನ್ರಿ ಹೋಗೋಣ. ನಾವು ಬೆಳೆಸಿದಂತಹ ಸಾರಥಿ ನಮ್ನ ಬಂದು ಇಲ್ಲಿ ಹುಡ್ಕಾಡಿದ್ರೆ ಅವನು ಏನ್ ಮಾಡ್ತಾನೆ ರೀ? ಅವನು ಬರತನಕಾದ್ರೂ ನಾವು ಇಲ್ಲೇ ಇರೋಣ, ಇಲ್ಲದಿದ್ರೆ ನಮ್ನ ಕಾಣ್ತಾ ಇಲ್ಲ ಅಂತ ದುಃಖ ಪಡ್ತಾನೆ. ಹೌದು ಸುಜಾತ, ನೀನ್ ಹೇಳೋದು ಕೂಡ ನಿಜಾನೇ. ನಮ್ಮ ಸ್ವಂತ ಮಗ ನಮಗೆ ಗೌರವ ಕೊಡದಿದ್ರು ನಾವು ಬೆಳೆಸಿದಂತಹ ಸಾರಥಿ ನಮ್ಗೆ ಗೌರವ ಕೊಟ್ಟ. ಸಾರಥಿ ಬರುವವರೆಗೂ ನಾವು ಇಲ್ಲೇ ಇರೋಣ. ಹೀಗೆ ಸುಜಾತಮ್ಮ ಆ ಮನೆಯಲ್ಲೇ ಮನೆ ಕೆಲಸ ಮಾಡ್ತಾ ಇದ್ರು. ಶಿವಯ್ಯ ಹೊರಗಡೆ ಗಿಡಗಳಿಗೆ ನೀರಾಕ್ತಾ ಇದ್ರು. ಸುಕನ್ಯಾ ಅವರಿಗೆ ಒಂದೊತ್ತು ಊಟ ಕೊಡ್ತಾ ಇದ್ಲು. ಶಿವಯ್ಯ ಸುಜಾತ ಊಟ ಮಾಡಿ ಅವರಿಗೆ ಕೊಟ್ಟ ರೂಮಲ್ಲಿ ಮಲಗಿ ನಿದ್ರೆ ಮಾಡ್ತಿದ್ರು.
ಹೀಗೆ ಇರುವಾಗ ಒಂದು ದಿನ ಮನೆಯಲ್ಲಿ ಚಿನ್ನ ಕಳ್ಳತನ ಆಗಿದೆ ಅಂತ ತಂದೆ ತಾಯಿಯನ್ನು ಹೊರಗೆ ಹಾಕಿದ್ರು. ಊರಿನ ಜನರೆಲ್ಲ ಅದನ್ನು ನಿಂತು ನೋಡ್ತಾ ಇದ್ರು. ಅದೇ ಸಮಯದಲ್ಲಿ ಆ ಊರಿಗೆ ರೆವೆನ್ಯೂ ಆಫೀಸರ್ ಆಗಿ ಬಂದಿರುವ ಸಾರಥಿ ತನ್ನ ತಂದೆ ತಾಯಿಗೆ ವಿಷಯವನ್ನು ಹೇಳಲು ಅಲ್ಲಿಗೆ ಬಂದ. ತಂದೆ ತಾಯಿಯ ಪರಿಸ್ಥಿತಿ ನೋಡಿ ದುಃಖಪಟ್ಟ. ಅಣ್ಣ, ಏನ್ ಮಾಡ್ತಾ ಇದ್ದೀರಾ? ಸುಜಾತ ಮತ್ತು ಶಿವಯ್ಯ ಸಾರಥಿ ಜೊತೆ ಅಲ್ಲಿ ನಡೆದ ವಿಚಾರವನ್ನು ಹೇಳಿದ್ರು. ಸಾರಥಿ ಬೇಜಾರಿಂದ, ಅಣ್ಣ, ಚಿನ್ನ ಎಲ್ಲೂ ಹೋಗಿಲ್ಲ, ಮನೆ ಒಳಗೆ ಇದೆ ಅಂತ ನನಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ. ನೀವು ಯಾಕೆ ಈ ರೀತಿ ಮಾಡ್ತಿದ್ದೀರಾ ಅಂತ ಕೂಡ ನನಗೆ ಗೊತ್ತಿದೆ. ತಂದೆ ತಾಯಿಗೆ ವಯಸ್ಸಾಗಿದೆ, ಇನ್ನೂ ಅವ್ರನ್ನ ನೋಡ್ಕೋಬೇಕು ಅಂತ ತಾನೇ? ಏಯ್, ಯಾರೋ ನಿನ್ಗೆ ಅಣ್ಣ, ನಿನಗೆ ವಿಷಯ ಎಲ್ಲ ಗೊತ್ತು ತಾನೇ, ಅವ್ರನ್ನ ನೀನೇ ನೋಡ್ಕೋ. ಸರಿ ಅಣ್ಣ, ತಂದೆ ತಾಯಿನ ನಾನೇ ಕರ್ಕೊಂಡೋಗ್ತೀನಿ. ತಂದೆ ತಾಯಿ ಅಂದ್ರೆ ಏನು ಅಂತ ನಿಮ್ಗೆ ಇವಾಗ ಅರ್ಥ ಆಗೋದಿಲ್ಲ, ನೀವು ತಂದೆ ತಾಯಿ ಆಗ್ತೀರಲ್ಲ ಆವಾಗ ಗೊತ್ತಾಗುತ್ತೆ. ಅಪ್ಪ ಅಮ್ಮ ಬನ್ನಿ, ನಿಮ್ನ ನಾನ್ ನೋಡ್ಕೋತೀನಿ, ನನ್ ಜೊತೆ ಬನ್ನಿ. ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ನಮ್ನ ಹೊರಗೆ ಕಳಿಸ್ತಾ ಇದ್ದಾನೆ, ನಾವು ಬೆಳೆಸಿದಂತ ಮಗ ನಮ್ನ ನೋಡ್ಕೋತೀನಿ ಅಂತ ಹೇಳ್ತಿದ್ದೀಯ, ಸಂತೋಷಪ್ಪ. ಸರಿ ಸುಜಾತ, ಆದ್ರೆ ಅಪ್ಪ, ನೀವು ಏನ್ ಆಲೋಚನೆ ಮಾಡ್ತಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನನಗೆ ಇದೇ ಊರಲ್ಲಿ ರೆವೆನ್ಯೂ ಆಫೀಸರ್ ಆಗಿ ಕೆಲಸ ಸಿಕ್ಕಿದೆ, ಬನ್ನಿ ನಾನ್ ನಿಮ್ನ ಚೆನ್ನಾಗಿ ನೋಡ್ಕೋತೀನಿ. ಹಾಗೆ ಹೇಳಿದ ತಕ್ಷಣ ಶಿವಯ್ಯ ಸುಜಾತ ಸಂತೋಷಪಟ್ರು. ಆನಂತರ ಸಾರಥಿ ಒಂದು ಒಳ್ಳೆ ಮನೆಯನ್ನು ನೋಡಿ ತಂದೆ ತಾಯಿನ ಆ ಮನೆಗೆ ಕರೆದುಕೊಂಡು ಬಂದ. ಹೀಗೆ ಸ್ವಲ್ಪ ದಿನಗಳ ನಂತರ ಸಾರಥಿಗೆ ಕಮಲ ಎನ್ನುವ ಹುಡುಗಿಯನ್ನು ನೋಡಿ ಮದ್ವೆ ಮಾಡಿದ್ರು. ಕಮಲ ಶಿವಯ್ಯ ಸುಜಾತವನ್ನು ತನ್ನ ತಂದೆ ತಾಯಿಯಾಗಿ ನೋಡ್ಕೊಳ್ತಾ ಇದ್ಲು. ಅದನ್ನು ನೋಡಿ ಸಾರಥಿ ತುಂಬಾನೇ ಸಂತೋಷ ಪಡ್ತಿದ್ದ. ಹೀಗೆ ವಯಸ್ಸಾದ ಕಾಲದಲ್ಲಿ ಸುಜಾತ ಮತ್ತು ಶಿವಯ್ಯ ತುಂಬಾನೇ ಸಂತೋಷವಾಗಿ ಇದ್ರು.